ನಾನೀಗ Ayodhya ಯ ಕರಸೇವಕಪುರಂನಲ್ಲಿರ್ತಕ್ಕಂತಹ ಕಾರ್ಯಶಾಲೆಯಲ್ಲಿದ್ದೇನೆ. ಈ ಕಾರ್ಯಶಾಲೆಯಲ್ಲಿ ಒಂದು ಬೃಹತ್ ಗಂಟೆಯನ್ನ ಇಲ್ಲಿ ಇಡಲಾಗಿದೆ. Rammandir ನಿರ್ಮಾಣ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಹಿಂದೆ ಅನೇಕ ವರ್ಷಗಳ ಹಿಂದೆ ತಮಿಳುನಾಡಿನ ಒಬ್ಬರು ಭಕ್ತರು ಒಂದು ಬೃಹತ್ತಾದಂತಹ ಗಂಟೆಯನ್ನ ದಾನವಾಗಿ ಕೊಟ್ಟಿದ್ದಾರೆ. ಇದು ತಮಿಳುನಾಡಿನಿಂದ ಈ Ayodhya ಗೆ ತಂದು ಈಗ ಕಾರ್ಯಶಾಲೆಯಲ್ಲಿ ಇಡಲಾಗಿದೆ. ನೂತನವಾಗಿ ನಿರ್ಮಾಣ ಆಗುವಂತಹ ರಾಮ ಮಂದಿರಕ್ಕೆ ಈ ಒಂದು ಗಂಟೆಯನ್ನ ಫಿಕ್ಸ್ ಮಾಡಲಾಗುತ್ತೆ. ಸುಮಾರು 613 KG ಇರ್ತಕ್ಕಂತಹ ಈ ಗಂಟೆಯನ್ನ ತಮಿಳುನಾಡಿನ ಭಕ್ತರೊಬ್ಬರು ಕೊಟ್ಟಿರುವಂತಹದ್ದು. ಈ ಗಂಟೆಯಲ್ಲಿ ನೋಡ್ತಿರ್ಬೋದು, ಜೈ ಶ್ರೀರಾಮ್ ಅನ್ನುವಂತಹದನ್ನ ಬರೆಯಲಾಗಿದೆ. ಮತ್ತೆ ಯಾರು ದಾನಿಗಳು ಅನ್ನುವಂತಹದ್ದನ್ನು ಕೂಡ ಇಲ್ಲಿ ಹೆಸರನ್ನ ಬರೆಯಲಾಗಿದೆ. ಸುಮಾರು ಒಂದು 5 ಜನರ ಹೆಸರನ್ನ ಇಲ್ಲಿ ಬರೆಯಲಾಗಿರ್ತಕ್ಕಂಥದ್ದು. ಈ Ayodhya Rammandir ದಲ್ಲಿ ಈ ಗಂಟೆಯನ್ನ ಸ್ಥಾಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ದಾನವಾಗಿ ಕೊಟ್ಟಿದ್ದಾರೆ. ಇದನ್ನ ಅಷ್ಟಧಾತುಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು. ಈ ಬೃಹತ್ ಗಂಟೆಯನ್ನು ತಯಾರಿಸಲು ಒಂದು ಕಾರ್ಖಾನೆಯಲ್ಲಿ 400 ಜನ ಉದ್ಯೋಗಿಗಳು ಹಗಲಿರುಳು ಕೆಲಸ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Uttarpradesh ದ ಜಸಲೇರ್ನಲ್ಲಿ ಈ ಗಂಟೆಯನ್ನು ತಯಾರಿಸಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಸಾಮಾನ್ಯವಾಗಿ ಈ ದೊಡ್ಡ ಗಂಟೆಯನ್ನು ತಯಾರು ಮಾಡುವಾಗ 2 ತುಂಡುಗಳಾಗಿ ಅಚ್ಚು ಮಾಡಿ ಒಟ್ಟಿಗೆ ಜೋಡಿಸಿ ತಯಾರಿಸಲಾಗುತ್ತೆ. ಆದರೆ ಈ ಗಂಟೆಯನ್ನ ಒಂದೇ ತುಂಡಿನಲ್ಲಿ ಅಚ್ಚು ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇದು ಒಮ್ಮೆ ಸದ್ದು ಮಾಡಿದ್ರೆ 5ರಿಂದ 6 ಕಿಲೋಮೀಟರ್ವರೆಗೂ ಕೂಡ ಇದರ ಸದ್ದು ಕೇಳಿಸುತ್ತೆ ಅನ್ನುವಂತಹದ್ದು. ಮುಖ್ಯವಾಗಿ ಈ ಗಂಟೆಯನ್ನ ರಾಮ ಮಂದಿರದಲ್ಲಿ ಫಿಕ್ಸ್ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.